ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ವಾಸ್ತು ಪರಿಶೀಲನೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಹರಿಹರದ ಹತ್ರ ತೆಲಗಿ ಅಂತೇಳಿ ಒಂದು ಊರಿದೆ. ಆ ಊರಿನಿಂದ ಒಬ್ಬರು ಕಸ್ಟಮರು ನನಗೆ ಫೋನ್ ಮಾಡಿದರು. ನಮ್ಮದೊಂದು ಮನೆ ಕಟ್ಟಲಿಕ್ಕಿದೆ, ಬಂದು ವಾಸ್ತು ನೋಡಿ ಸಲಹೆ ಕೊಡಿ ಅಂತೇಳಿ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ರು. ನಾನು ಭಾನುವಾರ ಅವರ ಮನೆಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಆ ಮನೆಯ ಆಯ ಸ್ವಲ್ಪ ಚಿಕ್ಕದಿದೆ, 17 ಅಡಿ ಮತ್ತು 28 ಅಡಿ ಉದ್ದ ಅಗಲಗಳನ್ನು ಹೇಳಿದ್ದಾರೆ. ಅವರಿನ್ನೂ ಈ ಸಂಕ್ರಮಣ ಕಳೆದ ಮೇಲೆ ಡೆಮಾಲಿಷ್ ಮಾಡಿ ಕಟ್ಟಬೇಕು ಅಂತೇಳಿ ಪ್ಲ್ಯಾನ ತಿಳ್ಕೊಂಡಿದ್ದಾರೆ. ಪ್ಲ್ಯಾನ್ ಮಾಡಿ ಕಳಿಸಿ ಅಂತೇಳಿ ತಿಳಿಸಿದ್ದಾರೆ. ಅವ್ರಿಗೆ 3 ಜನ ಹೆಣ್ಣು ಮಕ್ಕಳು. ನಮ್ಮ ಮಕ್ಕಳು ಓದಿದ್ದು ಯಾವುದು ನೆನಪಲ್ಲಿ ಉಳಿತಾ ಇಲ್ಲ, ಸಲಹೆ ಕೊಡಿ ಅಂತೇಳಿ ಕೇಳಿದರು. ಅದಕ್ಕೆ ಸಂಬಂಧಿಸಿದ ಹಾಗೆ ಅವರ ಮನೆಯ ವಾಸ್ತು ಪರಿಶೀಲನೆ ನೋಡಿದಾಗ ಈಶಾನ್ಯ ಉತ್ತರದಲ್ಲಿ ಬೇರೆಯವರ ಮನೆಯ ಗೋಡೆ ತುಂಬ ಎತ್ತರವಾಗಿದೆ. ಪೂರ್ವಕ್ಕೆ ನೋಡಿದಾಗ ಇವರ ಮನೆಯ ಗೋಡೆ ಅಡ್ಡ ಇದೆ. ಆ ಮನೆ ಚಿಕ್ಕದಾಗಿರೋದ್ರಿಂದ ಮತ್ತು ಅಲ್ಲಿ ವಾಯುವ್ಯದಲ್ಲಿ ಒಂದು ಕೊಠಡಿ ಇದೆ, ಅದರ ಮುಖ್ಯ ಬಾಗಿಲು ನೀಚ ಸ್ಥಾನದಲ್ಲಿ, ಅಂದರೆ ಪೂರ್ವ ಆಗ್ನೇಯದ ನೀಚ ಸ್ಥಾನದಲ್ಲಿದೆ. ಈ ಮನೆಯಲ್ಲಿ ಕೂತ್ಕೋಬೇಕಾದ್ರೆ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಮುಖ ಮಾಡಿ ಕೂತ್ಕೊಳ್ಳುವಂಥ ವ್ಯವಸ್ಥೆ, ದೇವ್ರ ಮನೆ ಸಹ ಸರಿಯಾಗಿ ಇಲ್ಲ. ಹೊಸ್ದಾಗಿ ನಮಗೆ ಪ್ಲ್ಯಾನ್ ಮಾಡಿಕೊಡಿ ಅಂತೇಳಿ ಡಿಸ್ಕಷನ್ ಆದ ನಂತರ ಅವರು ನಾನು ಫೇಸ್ಬುಕ್ನಲ್ಲಿ ಹಾಕ್ತಾ ಇರ್ತಕ್ಕಂಥ ಆರ್ಟಿಕಲ್ ಲೇಖನಗಳನ್ನೆಲ್ಲ ಡೌನ್ಲೋಡ್ ಮಾಡಿಟ್ಕೊಂಡಿದ್ದಾರೆ. ಅವ್ರಿಗೆ ಅಷ್ಟೊಂದು ಆಸಕ್ತಿ ಮತ್ತು ವಿಚಾರ ಬಂದಿರತಕ್ಕಂಥದಕ್ಕೆ ಕಾರಣ ಅವರು ಕಂಟ್ರಾಕ್ಟರು, ಅಲ್ಲಿ ಇಲ್ಲಿ ಮನೆ ಕಟ್ಟಲಿಕ್ಕೆಲ್ಲ ಹೋಗ್ತಿರ್ತಾರೆ, ಮೇಸ್ತ್ರಿಯಾಗಿಯೂ ಕೆಲಸ ಮಾಡ್ತಿರ್ತಾರೆ. ಅವರು ನನಗೆ ಆ ಡೌನ್ಲೋಡ್ ಮಾಡಿರ್ತಕ್ಕಂಥ ಕಾಪಿಗಳನ್ನ ತೋರಿಸಿದಾಗ ನನಗೇ ಶಾಕ್ ಆಯಿತು.
ಅವರು ಅಷ್ಟೊಂದು ಕಾಪಿಗಳನ್ನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಕರೆಸ್ಕೊಳ್ಳಿಕ್ಕೆ ಅವಕಾಶ ಆದದ್ದೇ ಅಷ್ಟು. ಮತ್ತು ಇಲ್ಲಿ ಅವರು ಎಷ್ಟು ದುಡಿದ್ರೂ ಆ ಮನೇಲಿ ಉಳೀತಾ ಇಲ್ಲ. ಕಾರಣ ಏನು ಅಂತೇಳಿ ಕೇಳಿದಾಗ, ಈ ಮನೆಯಿಂದ ಆಚೆ ಕಡೆ ಬರ್ತಕ್ಕಂಥ ಡೈರೆಕ್ಷನ್ ಇದೆಯಲ್ಲ, ಇದು ಉತ್ತರ ಈಶಾನ್ಯಕ್ಕೆ ಅವರು ಆಚೆ ಬರ್ತಾರೆ. ಬಟ್ ಉತ್ತರ ಈಶಾನ್ಯಕ್ಕೆ ಆಚೆ ಬಂದಾಗ ಹೊರಗಡೆ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ವಾಯುವ್ಯಕ್ಕೆ ಡೈರೆಕ್ಷನ್ ಹೋಗುತ್ತೆ. ಉತ್ತರದಿಂದ ವಾಯುವ್ಯ, ವಾಯುವ್ಯದಿಂದ ಪಶ್ಚಿಮ, ನೈಋತ್ಯ, ಆಗ್ನೇಯದಿಂದ ಹೀಗೆ ಅವರು ಆಚೆ ಹೋಗುವ ಸನ್ನಿವೇಶ ಕ್ರಿಯೇಟ್ ಆಗಿದೆ. ಅಂದರೆ ಉತ್ತರ ಈಶಾನ್ಯಕ್ಕೆ ಇವರ ಮನೆಯ ಮುಖ್ಯ ಬಾಗಿಲಿದ್ದರೂ ಈಶಾನ್ಯದಲ್ಲಿ ಇವರಿಗೆ ದಾರಿ ಇಲ್ಲ. ಉತ್ತರ ಈಶಾನ್ಯದಿಂದ ಆ ಕಡೆಯಿಂದ ಹೋಗಿ ಪೂರ್ವದಿಂದ ಹೋಗಲಿಕ್ಕೆ ಅಲ್ಲಿ ಇವ್ರಿಗೆ ಆಪ್ಷನ್ಸೇ ಇಲ್ಲ. ಹಾಗಾಗಿ ಈ ಮನೆಯಲ್ಲಿ ಎಷ್ಟೇ ದುಡಿದ್ರೂ ಕೈಯಲ್ಲಿ ಹಣ ಉಳಿತಾ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಬೇರೆಯವರ ಮನೆ ಗೋಡೆ ನೋಡೋದು ನೆಗೆಟಿವನ್ನು ಕೊಡ್ತತೆ. ಹಾಗೆ ಇವರು ಈಗ ಮಾಡಿರ್ತಕ್ಕಂಥ ಸ್ನಾನಗೃಹ ತುಂಬ ಡೌನಲ್ಲಿದೆ. ವಾಯುವ್ಯದಲ್ಲೇ ಮಾಡಿದ್ದಾರೆ, ಬಟ್ ಡೌನಲ್ಲಿದೆ. ವಾಯುವ್ಯನೂ ಸಹ ಅಲ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿ ಇರೋದ್ರಿಂದ ಆ ಸ್ಥಳಗಳನ್ನೆಲ್ಲ ಈಗ ಹೊಸ್ದಾಗಿ ಆಲ್ಟ್ರೇಷನ್ ಮಾಡ್ಕೊಂಬೋಗ ಯಾವ ರೀತಿ ಸರಿಪಡಿಸ್ಕೋಬೇಕು ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಹಾಗೆ ಇದೆಲ್ಲ ಡಿಸ್ಕಷನ್ ಮುಗಿದಾದ ನಂತರ ಅವರ 3 ಜನದ ಹೆಣ್ಣು ಮಕ್ಕಳ ಜಾತಕವನ್ನು ಮಾಡಿಕೊಡಿ ಅಂತೇಳಿ ಕೇಳಿದರು. ಆಯಿತು, ಮಾಡಿ ನಿಮಗೆ ಕೊರಿಯರಲ್ಲಿ ಕಳಿಸ್ಕೊಡ್ತೀನಿ ಅಂತೇಳಿ ಅವ್ರ ಹತ್ರ ಕೊರಿಯರ್ ಅಡ್ರೆಸ್ಸನ್ನು ತೆಗೆದುಕೊಂಡೆ. ಆ ಮಕ್ಕಳ ಟೈಮಿಂಗ್ ಸ್ವಲ್ಪ ಗೊಂದಲ ಇತ್ತು, ಅದನ್ನು ಅವರು ತಿಳಿಸ್ತೀವಿ ಅಂತೇಳಿ ಹೇಳಿದ್ದಾರೆ. ವಿದ್ಯೆಗೆ ಅವರ ಮಕ್ಕಳಿಗೆ ಯಾವ ರೀತಿ ನೀವು ಓದಲಿಕ್ಕೆ ಕೂತ್ಕೋಬೇಕು ಅಂತಕ್ಕಂಥ ಮಾರ್ಗದರ್ಶನವನ್ನು ತಿಳಿಸಿದ್ದೇನೆ. ಉತ್ತರಾಭಿಮುಖವಾಗಿ ಇಲ್ಲ ಪೂರ್ವಾಭಿಮುಖವಾಗಿ ಮುಖ ಮಾಡ್ಕೊಂಡು ಕೂತ್ಕೊಳ್ಳಿ. ಗಣಪತಿ ದೇವರಿಗೆ ಗರಿಕೆ ಪತ್ರೆಯನ್ನು ಕೊಟ್ಟು ಪೂಜೆ ಮಾಡಿಸಿ ಗಣಪತಿಯ ದೇವರ ಪ್ರಸಾದವನ್ನು ಧಾರಣೆ ಮಾಡ್ಕೊಳ್ಳಿ. ಇಲ್ಲ ರಾಘವೇಂದ್ರ ಸ್ವಾಮಿ ಅಥವಾ ಸಾಯಿಬಾಬಾ ಮಂದಿರದಲ್ಲಿ ಪೂಜೆ ಕೊಟ್ಟು ಅರಿಶಿಣದ ತಿಲಕವನ್ನು ಧಾರಣೆ ಮಾಡಿಕೊಂಡು ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಸ್ಟಡಿ ಮಾಡಲಿಕ್ಕೆ ಅವ್ರಿಗೆ ಸಲಹೆಯನ್ನು ಕೊಟ್ಟಿದ್ದೇನೆ. ವೀಕ್ಷಕರೇ, ಇವರು ನನ್ನನ್ನು ಇಂಪಾರ್ಟೆಂಟ್ ಕರೆಸ್ಕೊಳ್ಳಿಕ್ಕೆ ಕಾರಣ ಅಂತಂದರೆ ನಾನು ಹಾಕಿರ್ತಕ್ಕಂಥ ಆರ್ಟಿಕಲ್ಲೇ ಕಾರಣ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.